ರಾಘು, ನಿನ್ನ ಚಿಕ್ಕಪ್ಪನಿಗೆ ಸೀರಿಯಸ್ ಆಗಿದೆ. ಕ್ಯಾನ್ಸರ್ 4ನೇ ಸ್ಟೇಜ್, ಉಳಿಯೋ ಸಾಧ್ಯತೆ ಇಲ್ಲ. ಹಳೆಯದನ್ನೆಲ್ಲ ಮರೆತು ಸಾಧ್ಯವಾದರೆ ಒಮ್ಮೆ ಬಂದು ಹೋಗು ಎಂದು ಪ್ರವೀಣ ಮೆಸೇಜ್ ಹಾಕಿದ್ದ. ಪ್ರವೀಣ ನನ್ನ ದೂರದ ಸಂಬಂಧಿ. ಚಿಕ್ಕಪ್ಪನ ಸ್ಥಿತಿಯನ್ನು ಕೇಳಿ ಒಮ್ಮೆ ಮನಸ್ಸಿಗೆ ಬಹಳ ವೇದನೆಯಾದರೂ ಮತ್ತೊಂದು ಕ್ಷಣ ಮಾಡಿದ ಪಾಪ ಯಾರನ್ನೂ ಬಿಡುವುದಿಲ್ಲ, ಅವರವರು ಮಾಡಿದ ಪಾಪ ಪುಣ್ಯದ ಲೆಕ್ಕ ದೇವರು ಸರಿಯಾಗೇ ಇಟ್ಟಿರ್ತಾನೆ, ಕಾಲಕಾಲಕ್ಕೆ ಅದಕ್ಕೆ ಸರಿಯಾದ ಶಿಕ್ಷೆ ಕೂಡ ಕೊಡ್ತಾನೆ ಎಂಬ ದ್ವೇಷದ ಭಾವ ಮನದಲ್ಲಿ ಮೂಡಿಹೋಯಿತು. ನನ್ನ ಇಡೀ ಬದುಕಿನಲ್ಲಿ ನಾನು ಅನುಭವಿಸಿದ ನೋವಿಗೆ, ಹತಾಶೆಗೆ, ವೇದನೆಗೆ ಎಲ್ಲದಕ್ಕೂ ಈ ಚಿಕ್ಕಪ್ಪನೇ ಕಾರಣ ಎಂದು ನೆನಪಾಗಿ ಹಲ್ಲು ಕಡಿದೆ. ಮತ್ತೊಂದು ಕ್ಷಣಕ್ಕೆ ನನ್ನ ಯೋಚನೆಗೆ ನನಗೇ ನಾಚಿಕೆಯಾಯಿತು. ನಾನಿವತ್ತು ನನ್ನದೇ ಸ್ವಂತ ಹೋಟೆಲಿನಲ್ಲಿ ಲಕ್ಷಾಂತರ ಹಣ ಸಂಪಾದಿಸುತ್ತಾ ಇದ್ದೀನಿ ಅಂದರೆ ಅದಕ್ಕೂ ಪರೋಕ್ಷವಾಗಿ ಚಿಕ್ಕಪ್ಪನೇ ಕಾರಣ ತಾನೇ ಎಂದು ನನ್ನ ಒಳಮನಸ್ಸು ಕೂಗಿ ಹೇಳಿತು. ಹೌದು, ನನಗೇ ಗೊತ್ತಿಲ್ಲದಂತೆ ನನ್ನ ಏಳಿಗೆಗೆ ಚಿಕ್ಕಪ್ಪ ಕಾರಣವಾದ. ಉದ್ಧಾರವಾಗುವುದು ನಮ್ಮ ಹಣೆಯಲ್ಲಿ ಬರೆದಿರುವಾಗ ಅದು ಯಾರ ಮೂಲಕವೋ ಆಗಿಬಿಡುತ್ತದೆ. ಕೆಲವೊಮ್ಮೆ ನಮ್ಮ ಶತ್ರುವಿನಿಂದಲೂ ನಮಗೆ ಒಳ್ಳೆಯದೇ ಆಗುತ್ತದೆ. ನನಗೆ ನನ್ನ ಚಿಕ್ಕಪ್ಪನಿಂದ ಆದ ಹಾಗೆ. ನಾನವನ ಸ್ವಂತ ಅಣ್ಣನ ಮಗ. ನನ್ನನ್ನೇ ತನ್ನ ಹೋಟೆಲಿನಲ್ಲಿ ಜೀತದಾಳಿನಂತೆ ದುಡಿಸಿಕೊಂಡ ನನ್ನ ಸೀನು ಚಿಕ್ಕಪ್ಪ. ರಾತ್ರಿ ಹೋಟೆಲ್ ಬಾಗಿಲು ಹಾಕಿ ಮನೆಗೆ ಹೋಗಿ ನನ್ನ ಹೆಂಡತಿ ರುಕ್ಮಿಣಿಗೆ ಸೀನು ಚಿಕ್ಕಪ್ಪನಿಗೆ ಕ್ಯಾನ್ಸರ್ ಬಂದಿರುವ ವಿಷಯ ತಿಳಿಸಿದೆ. ನನ್ನ ಹೆಂಡತಿ ಅಂತಃಕರಣದ ಹೆಣ್ಣು. ಛೇ ಪಾಪ, ಹೀಗಾಗಬಾರದಿತ್ತು, ಒಮ್ಮೆ ಹೋಗಿ ನೋಡಿಕೊಂಡು ಬನ್ನಿ, ನೀವು ಬರೋವರೆಗೂ ಹೋಟೆಲ್ನಲ್ಲಿ ಕ್ಯಾಶಿಗೆ ನಾನು ಕೂತ್ಕೋತೀನಿ ಎಂದು ಸಲಹೆ ಇತ್ತಳು. ಹೋಗಲೇಬೇಕಾ? ಯಾಕೋ ಹೋಗಲೋ ಬೇಡವೋ ಅನ್ನೋ ದ್ವಂದ್ವದಲ್ಲಿದ್ದೀನಿ ಎಂದೆ. ಆ ದ್ವಂದ್ವಕ್ಕೆ ಕಾರಣ ಏನು ಅಂತ ನನಗೂ ಗೊತ್ತು, ನಿಮಗೂ ಗೊತ್ತು. ಆದರೆ ಸಾವಿನ ಮನೆಯ ಹೊಸ್ತಿಲಲ್ಲಿರೋ ಮನುಷ್ಯನ ಮುಂದೆ ಅದೇನು ದ್ವೇಷ ಸಾಧಿಸುತ್ತೀರಿ? ಈಗ ಹೋಗದಿದ್ದರೆ ಮುಂದೊಂದು ದಿನ ನಿಮಗೇ ಅದರ ಬಗ್ಗೆ ಪಶ್ಚಾತ್ತಾಪವಾಗಬಹುದು. ಹೋಗಿ ಬಂದು ಬಿಡಿ, ಅದೊಂದು ಕೊರಗಾಗಿ ಉಳಿಯಬಾರದು ಅಷ್ಟೇ. ಹೋದರೆ ನೀವು ಕಳೆದುಕೊಳ್ಳೋದೇನಿದೆ ಎಂದು ಮಡದಿ ಹೇಳಿದಾಗ ನನಗೂ ಹೌದೆನಿಸಿತು. ಸರಿ ಎಂದು ತಲೆ ಅಲ್ಲಾಡಿಸಿದೆ. ಮರುದಿನ ಬೆಳಿಗ್ಗೆ ನಾನು ಕಾರು ಹತ್ತಿ ಕೂತ ಮೇಲೆ ಕಾರಿನ ಕಿಟಕಿಯ ಬಳಿ ಬಂದು, ನಿಮ್ಮೊಳಗಿನ ವಿಷವನ್ನು ಅವರೆದುರು ಕಕ್ಕಬೇಡಿ, ಅವರು ಹೋಗೋವಾಗ ನಿಶ್ಚಿಂತೆಯಿಂದ ಹೋಗಲಿ, ನಿಮ್ಮ ಚಿಕ್ಕಮ್ಮನ ಕೈಗೆ ಒಂದಷ್ಟು ಹಣ ಕೊಟ್ಟು ಬನ್ನಿ ಅಥವಾ ಚೆಕ್ ಬರೆದು ಕೊಡಿ, ಟ್ರೀಟ್ಮೆಂಟ್ಗೆ ಸಹಾಯ ಆಗಬಹುದು ಎಂದಳು. ಈ ಕಲಿಯುಗದಲ್ಲಿ ನೀನು ಹುಟ್ಟಬಾರದಿತ್ತು ಕಣೆ ಎಂದು ಮುಗುಳ್ನಗೆ ಬೀರಿ ಕಾರ್ ಸ್ಟಾರ್ಟ್ ಮಾಡಿದೆ. ಕಾರಿನ ಚಕ್ರಗಳು ಮುಂದೋಡುತ್ತಿದ್ದಂತೆ ನನ್ನ ಯೋಚನೆ ಬಾಲ್ಯಕ್ಕೆ ಓಡತೊಡಗಿತು. ನನ್ನ ಅಪ್ಪ ಅಮ್ಮನಿಗೆ ನಾವು 4 ಜನ ಮಕ್ಕಳು, 2 ಹೆಣ್ಣು 2 ಗಂಡು. ಅಪ್ಪ ಅಮ್ಮ ಹಳ್ಳಿಯ ಪುಟ್ಟದೊಂದು ಮನೆಯಲ್ಲಿ ವಾಸವಾಗಿದ್ದರು. ನನ್ನ ಅಜ್ಜಿಯೂ ನಮ್ಮ ಜೊತೆ ಇದ್ದರು. ಸಣ್ಣದೊಂದು ಗದ್ದೆಯ ಬೇಸಾಯ ಮಾಡುತ್ತಾ 4 ಮಕ್ಕಳ ಜೊತೆಗೆ ಜೀವನ ಸಾಗಿಸುತ್ತಿದ್ದರು. ಅಪ್ಪ ಅಮ್ಮ ಗದ್ದೆಯಲ್ಲಿ ಮೈ ಮುರಿದು ದುಡಿದರೂ ಒಂದು ವರ್ಷಕ್ಕಾಗುವಷ್ಟು ಭತ್ತವಾಗಲಿ ಉದ್ದಿನ ಬೇಳೆಯಾಗಲಿ ಬೆಳೆಯುತ್ತಿರಲಿಲ್ಲ. ಮನೆಯಲ್ಲಿ ಅಕ್ಕಿ ಖಾಲಿಯಾದಾಗ ಅಮ್ಮ ಯಾರದಾದರೂ ಮನೆಯಲ್ಲಿ ಒಂದಷ್ಟು ಅಕ್ಕಿಯನ್ನು ಸಾಲದ ರೂಪದಲ್ಲಿ ಬೇಡಿ ನಮ್ಮ ಹೊಟ್ಟೆ ಸುತ್ತಿದ್ದುದು ನನಗೀಗಲೂ ಕಣ್ಣ ಮುಂದೆ ಕಟ್ಟಿದಂತಿದೆ. ನನ್ನ ಅಮ್ಮ ಎಂಥ ಲಕ್ಷಣವಂತೆ! ಒಳ್ಳೆಯ ಸೀರೆ, ಚಿನ್ನದ ಒಡವೆಗಳು ಯಾವುದನ್ನು ಕಾಣದಿದ್ದರೂ ಕೈಯಲ್ಲಿ ಹಾಕಿದ ಗಾಜಿನ ಬಳೆಗಳು, ಹಣೆಯ ಮೇಲಿನ ದೊಡ್ಡದಾದ ಕಾಸಗಲದ ಕುಂಕುಮದಲ್ಲೇ ಸಾಕ್ಷಾತ್ ಮಹಾಲಕ್ಷ್ಮಿಯಂತೆ ಕಾಣುತ್ತಿದ್ದಳವಳು. ಕುಚೇಲನಂತಹ ಅಪ್ಪನಿಂದ ಯಾವ ಸುಖವನ್ನೂ ಕಾಣಲಿಲ್ಲ. ಮಾಡಿದ ಗಂಜಿ ಕಡಿಮೆಯಾದಾಗ ಒಮ್ಮೊಮ್ಮೆ ಬರೀ ನಿಟ್ಟುಸಿರು ಮತ್ತು ಕಣ್ಣೀರಿನಲ್ಲೇ ಹೊಟ್ಟೆ ತುಂಬಿಸಿಕೊಳ್ಳುತ್ತಿದ್ದಳು. ನಾವು ಒಂದಷ್ಟು ತರಕಾರಿ ಮತ್ತು ಬೇಳೆ ಹಾಕಿದ ಸಾರು ಉಣ್ಣುತ್ತಿದ್ದುದೇ ಅಪ್ಪನ ತಮ್ಮ ಸೀನು ಚಿಕ್ಕಪ್ಪ ಊರಿಗೆ ಬಂದಾಗ. ಚಿಕ್ಕಪ್ಪ ಚಿಕ್ಕ ವಯಸ್ಸಿನಲ್ಲೇ ಊರು ಬಿಟ್ಟು ಬೆಂಗಳೂರು ಸೇರಿದವನು. ಯಾರದೋ ಹೋಟೆಲಿನಲ್ಲಿ ಲೋಟ ತೊಳೆಯುತ್ತಾ, ಟೇಬಲ್ ಒರೆಸುತ್ತಾ, ಹಂತ ಹಂತವಾಗಿ ಸಪ್ಲೈಯರ್ ಕೆಲಸ ಮಾಡಿ, ಹಾಗೆಯೇ ತಾನು ಕೆಲಸ ಮಾಡುತ್ತಿದ್ದ ಹೋಟೆಲಿನ ಅಡುಗೆ ಭಟ್ಟರಿಗೆ ಸಹಾಯ ಮಾಡುತ್ತಾ ಅಡುಗೆ ಕಲಿತು ಕೊನೆಗೊಂದು ದಿನ ತನ್ನದೇ ಸ್ವಂತ ಹೋಟೆಲ್ ಇಟ್ಟವನು. ವರ್ಷಕ್ಕೆ ಒಮ್ಮೆ ಅಥವಾ ಎರಡು ಸಲ ಊರಿಗೆ ಬರುತ್ತಿದ್ದ ಚಿಕ್ಕಪ್ಪನ ಬಗ್ಗೆ ನನಗೆ ಅದೇನೋ ಪ್ರೀತಿ, ಸೆಳೆತ. ಬಹುಶಃ ಅದಕ್ಕೆ ಅವನು ತನ್ನೊಂದಿಗೆ ನಮಗಾಗಿ ತರುತ್ತಿದ್ದ ತಮ್ಮ ಹೋಟೆಲಿನ ಚಕ್ಕುಲಿ, ಖಾರ ಸೇವು, ಮೈಸೂರು ಪಾಕ್ ಕಾರಣವಾಗಿರಬಹುದು. ಸೀನು ಚಿಕ್ಕಪ್ಪನಿಗೆ ಊರ ದೇವರ ಮೇಲೆ, ಅಪ್ಪ ಮನೆಯಲ್ಲಿ ಪೂಜೆ ಮಾಡುತ್ತಿದ್ದ ಕುಲದೇವರ ಮೇಲೆ ಎಲ್ಲಿಲ್ಲದ ಭಕ್ತಿ. ಹೋಟೆಲ್ ವ್ಯಾಪಾರ ಸ್ವಲ್ಪ ಏರುಪೇರಾದರೂ ಚಿಕ್ಕಪ್ಪ ಊರಿಗೆ ಬಂದು ದೇವರಿಗೆ ಹಣ್ಣುಕಾಯಿ ಒಪ್ಪಿಸಿ ವಿಶೇಷ ಪೂಜೆ ಮಾಡಿಸಿ ಒಂದಷ್ಟು ಸಮಾಧಾನ ಪಟ್ಟುಕೊಳ್ಳುತ್ತಿದ್ದ. ಅವನ ನಂಬಿಕೆಯಂತೆ ಹಾಗೆ ಅವನು ಪೂಜೆ ಒಪ್ಪಿಸಿ ಹೋದಾಗಲೆಲ್ಲ ಅವನ ಹೋಟೆಲ್ ವ್ಯಾಪಾರ ಜೋರಾಗಿಯೇ ನಡೆಯುತ್ತಿತ್ತು. ಊರ ಜಾತ್ರೆಗೆ ಬಂದರೆ ಬೆಂಗಳೂರಿನಿಂದ ಬರುವಾಗ ನನಗೂ ಅಣ್ಣನಿಗೂ ಎರಡೆರಡು ಜೊತೆ ಅಂಗಿ ಚಡ್ಡಿ ತರುತ್ತಿದ್ದ. ಅದು ಬಿಟ್ಟರೆ ಮತ್ತೆ ನಮಗೆ ಅಪ್ಪನಂತೂ ಯಾವತ್ತೂ ಬಟ್ಟೆ ಬರೆ ಕೊಡಿಸಿರಲಿಲ್ಲ. ಕೊಡಿಸಲು ಅಪ್ಪನ ಹತ್ತಿರ ಹಣವಾದರೂ ಎಲ್ಲಿದ್ದಿತ್ತು? ಚಿಕ್ಕಪ್ಪ ಬರುತ್ತಾನೆಂದರೆ 2 ದಿನ ಮೊದಲೇ ನಾನು ಕುಣಿಯಲು ಶುರು ಮಾಡುತ್ತಿದ್ದೆ. ರಾಘು, ನೀನು ಸ್ವಲ್ಪ ದೊಡ್ಡವನಾಗು, ನಿನ್ನನ್ನು ನನ್ನ ಜೊತೆ ಬೆಂಗಳೂರಿಗೆ ಕರೆದುಕೊಂಡು ಹೋಗ್ತೀನಿ ಎಂದು ಹೇಳಿ ನನ್ನ ಕಣ್ಣಲ್ಲಿ ಬೆಂಗಳೂರಿನ ಕನಸನ್ನು ಹೆಪ್ಪುಗಟ್ಟಿಸುತ್ತಿದ್ದ ಚಿಕ್ಕಪ್ಪ. ಅದೊಂದು ದಿನ ಬೆಂಗಳೂರಿನಿಂದ ಊರಿಗೆ ಬಂದಿದ್ದ ಚಿಕ್ಕಪ್ಪ ಅಮ್ಮನೊಡನೆ ಹೇಳುತ್ತಿದ್ದ, ಗಣೇಶನನ್ನು ನನ್ನ ಜೊತೆ ಕಳಿಸಿಕೊಡಿ ಅತ್ತಿಗೆ, ಹೋಟೆಲ್ ಕೆಲಸ ಮಾಡುತ್ತಾ ಶಾಲೆಗೆ ಹೋಗುತ್ತಾನೆ, ನಿಮಗೂ ಒಬ್ಬನ ಹೊಟ್ಟೆ ತುಂಬಿಸುವ ಖರ್ಚು ಉಳಿಯುತ್ತದೆ ಎಂದು. ಆದರೆ ಗಣೇಶಣ್ಣ ಇದಕ್ಕೆ ಒಪ್ಪಲಿಲ್ಲ. ನಾನಂತೂ ಬೆಂಗಳೂರಿಗೆ ಹೋಗೋದಿಲ್ಲ, ಇಲ್ಲೇ ಬೇಕಿದ್ದರೆ ಶೆಟ್ಟರ ಅಂಗಡಿಯಲ್ಲಿ ಸಾಮಾನು ಕೊಡೋ ಕೆಲಸಕ್ಕೆ ಹೋಗ್ತೀನಿ ಅಥವಾ ಇನ್ನೇನಾದರೂ ಮಾಡ್ತೀನಿ, ಆದರೆ ನಾನು ಬೆಂಗಳೂರಿಗೆ ಮಾತ್ರ ಹೋಗೋದಿಲ್ಲ ಎಂದು ಹಠ ತೊಟ್ಟು ಕುಳಿತ ಗಣೇಶಣ್ಣ. ಆಗ ಅಣ್ಣನಿಗೆ ಸುಮಾರು 13-14 ವರ್ಷವಿರಬಹುದು, ನನಗೆ 8 ವರ್ಷ ಅಷ್ಟೇ. ಅವನ ಮಾತಿನಿಂದ ನನ್ನ ಅಜ್ಜಿಗೂ ಕೋಪ ಬಂತು. ಈ ಗಣೇಶ ಅಪ್ಪನದೇ ಮಗ, ಅವನು ಹಾಗೇ ಮಾಡಿದ್ದ. ಆ ಕಾಲದಲ್ಲೇ ಅದ್ಯಾರೋ ಬೆಂಗಳೂರಿನಲ್ಲಿ ಗ್ಯಾರೇಜ್ ಕೆಲಸ ಕೊಡಿಸುತ್ತೇನೆ ಅಂದಿದ್ದರು. ಇವನು ಏನು ಮಾಡಿದರೂ ಹೋಗಲೇ ಇಲ್ಲ ಹಠಮಾರಿ. ಹೀಗಾಗಿ ಊರಲ್ಲೇ ಉಳಿದ. ಬೆಂಗಳೂರಲ್ಲಿ ಇದ್ದಿದ್ದರೆ ಏನಾದರೂ ಉದ್ಧಾರ ಆಗುತ್ತಿದ್ದ. ಆದರೆ ನಮ್ಮ ಸೀನು ನೋಡು, ಅಷ್ಟು ಚಿಕ್ಕ ವಯಸ್ಸಿಗೆ ಯಾರೋ ಕರೆದರು ಅಂತ ಅವರ ಹಿಂದೆ ಹೋಗಿಯೇ ಬಿಟ್ಟ. ಹಾಗೆ ಹೋಗಿದ್ದಕ್ಕೆ ಅವನಿವತ್ತು ಈ ಮಟ್ಟಕ್ಕೆ ಬೆಳೆದಿರೋದು. ಗಣೇಶ, ನೀನು ಊರಲ್ಲಿ ಉಳಿದರೆ ನಿಮ್ಮಪ್ಪನ ಹಾಗೆ ಕಷ್ಟದ ಬದುಕೇ ಕಟ್ಟಿಟ್ಟ ಬುತ್ತಿ, ತಿಳಿತಾ ಎಂದು ಬೈದಳು ಅಜ್ಜಿ. ಆದರೆ ಯಾರು ಎಷ್ಟು ಹೇಳಿದರೂ ಗಣೇಶಣ್ಣ ಹೋಗಲು ಒಪ್ಪಲಿಲ್ಲ. ಆಗ ಚಿಕ್ಕಪ್ಪನ ಕಣ್ಣಿಗೆ ಬಿದ್ದದ್ದೇ ನಾನು. ಹಾಗಾದರೆ ಇವನನ್ನು ಕರೆದುಕೊಂಡು ಹೋಗಲೇ ಎಂದ ಚಿಕ್ಕಪ್ಪ. ಅದಕ್ಕೆ ಅಮ್ಮ ಒಪ್ಪಲಿಲ್ಲ. ಅಯ್ಯೋ, ಇಷ್ಟು ಚಿಕ್ಕ ಹುಡುಗನನ್ನು ಕರೆದುಕೊಂಡು ಹೋಗಿ ಏನು ಮಾಡ್ತೀಯಾ ಸೀನಣ್ಣ? ಅದಿನ್ನೂ ಮಗು ಮಾರಾಯ, ಅವನಿನ್ನೂ ನನ್ನನ್ನು ಹಿಡ್ಕೊಂಡೇ ಮಲಗುವುದು. ಅವನನ್ನು ಕರೆದುಕೊಂಡು ಹೋದರೆ ನಿನಗೇನು ಪ್ರಯೋಜನ ಎಂದಳು ಅಮ್ಮ. ನನಗೂ ಅಮ್ಮನನ್ನು ಬಿಟ್ಟು ಹೋಗಲು ಮನಸ್ಸಿರಲಿಲ್ಲ. ಅಮ್ಮನನ್ನು ಅತಿಯಾಗಿ ಹಚ್ಚಿಕೊಂಡ ನಾನು ರಾತ್ರಿ ಹೊತ್ತು ಮೂತ್ರ ಬಂದರೂ ಅವಳನ್ನು ಎಬ್ಬಿಸಿ ಕರೆದುಕೊಂಡು ಹೋಗುತ್ತಿದ್ದೆ. ಅವಳ ಸೆರಗು ಹಿಡಿದುಕೊಂಡೇ ತಿರುಗುತ್ತಿದ್ದೆ. ಯಾರಾದರೂ ಮಾತಾಡಿಸಿದರೂ ಅವಳ ಸೆರಗಿನ ಸಂದಿನಲ್ಲಿ ಬಚ್ಚಿಟ್ಟುಕೊಳ್ಳುತ್ತಿದ್ದೆ ನಾನು. ಚಿಕ್ಕಪ್ಪ ಮುಖ ಬಾಡಿಸಿಕೊಂಡೇ ಹಿಂದಿರುಗಿದ. ಅವನ ಯೋಜನೆ ಏನಿದೆ ಎಂದು ಯಾರಿಗೂ ತಿಳಿಯಲಿಲ್ಲ. ಆದರೆ ಅಷ್ಟೊತ್ತಿಗೆ ಅವಘಡವೊಂದು ನಡೆದು ಹೋಯಿತು. ಅಪ್ಪ ಮನೆಯೆದುರಿನ ತೆಂಗಿನ ಮರದ ಕಾಯಿ ಕೀಳಲು ಹೋಗಿ ಕೆಳಗೆ ಬಿದ್ದು ಕಾಲು ಮುರಿದುಕೊಂಡ. ಆಸ್ಪತ್ರೆ ಖರ್ಚಿಗೆಂದು ಸಾಕಷ್ಟು ಹಣ ಬೇಕಿದ್ದಿತ್ತು. ಅಮ್ಮ ಚಿಕ್ಕಪ್ಪನಿಗೆ ಊರ ಪಟೇಲರ ಮನೆಯಿಂದ ಫೋನ್ ಮಾಡಿಸಿದಳು. ಚಿಕ್ಕಪ್ಪ ಬಂದ. ಅಜ್ಜಿ ದುಂಬಾಲು ಬಿದ್ದಿದ್ದಕ್ಕೆ ಅಪ್ಪನ ಆಸ್ಪತ್ರೆ ಖರ್ಚನ್ನು ವಹಿಸಿಕೊಂಡ. ಆದರೆ ಅದರ ಬದಲಿಗೆ ನನ್ನನ್ನು ಕರೆದುಕೊಂಡು ಹೋದ. ಈ ಬಾರಿ ಅಮ್ಮ ಅಸಹಾಯಕಳಾಗಿದ್ದಳು. ಅಪ್ಪನ ಚಿಕಿತ್ಸೆಗೆ ಹಣ ಕೊಟ್ಟಂತೆ ಮಾಡಿ ನನ್ನ ಭವಿಷ್ಯವನ್ನು ಅಡ ಇಟ್ಟುಕೊಂಡಿದ್ದ. ಅಮ್ಮ, ಹೋಗು ಪುಟ್ಟ, ಅದು ನಿನ್ನ ಚಿಕ್ಕಪ್ಪನದೇ ಹೋಟೆಲ್, ಕಷ್ಟದ ಕೆಲಸ ಏನೂ ಹೇಳಲಾರ, ಅವರ ಮನೆಯಲ್ಲೇ ಇರು, ಇಲ್ಲಿಗಿಂತ ಚೆನ್ನಾಗಿ ನೋಡ್ಕೊಳ್ತಾರೆ ಎಂದು ಹೇಳಿ ಕಳಿಸಿದಳು. ಅವಳಿಗೆ ತನ್ನ ಮೈದುನನ ಮೇಲೆ ನಂಬಿಕೆ ಇದ್ದಿತ್ತು. ನನಗೆ ಬೆಂಗಳೂರಿಗೆ ಹೋಗಲೇನೋ ಮನಸ್ಸಿತ್ತು. ಆದರೆ ಅಮ್ಮನ ಬಿಟ್ಟು ಹೋಗುವಾಗ ದುಃಖ ಒತ್ತರಿಸಿ ಬಂದು ಅಳುತ್ತಳುತ್ತಲೇ ಬೆಂಗಳೂರು ಬಸ್ ಹತ್ತಿದ್ದೆ. ಚಿಕ್ಕಪ್ಪನಿಗೆ ನಾನು ಅಣ್ಣನ ಮಗನಾಗದೆ ಅವರ ಹೋಟೆಲಲ್ಲಿ ಮುಸ್ರೆ ತೊಳೆಯುವ ಎರಡು ಆಳುಗಳ ಜೊತೆ ನಾನೂ ಒಬ್ಬನಾಗುತ್ತೇನೆ ಎಂದು ನಾನು ಕನಸು ಮನಸ್ಸಿನಲ್ಲೂ ಅಂದುಕೊಂಡಿರಲಿಲ್ಲ. ಅಮ್ಮನ ಬಿಟ್ಟು ಬರಲು ಮನಸ್ಸಿಲ್ಲದೆ ಅತ್ತಿದ್ದರೂ ಚಿಕ್ಕಪ್ಪನ ಜೊತೆಗೆ ಬೆಂಗಳೂರು ಬಸ್ ಹತ್ತಿದಾಗ ನನ್ನ ಕಣ್ಣಿನಲ್ಲಿ ನೂರಾರು ಕನಸುಗಳಿದ್ದವು. ನಾನಿನ್ನು ಹಳ್ಳಿಯ ಶಾಲೆಯ ಬದಲು ಬೆಂಗಳೂರಿನ ಶಾಲೆಗೆ ಹೋಗಬಹುದು. ಚಿಕ್ಕಪ್ಪನ ಮಕ್ಕಳ ಹಾಗೆ ಚಂದದ ಯೂನಿಫಾರ್ಮ್ ಹಾಕಿಕೊಂಡು ಟಕ್ ಟಕ್ ಸದ್ದು ಮಾಡುವ ಶೂ ಧರಿಸಿ ಠಾಕು ಠೀಕಾಗಿ ಶಾಲೆಗೆ ಹೋಗಬೇಕು, ಚೆನ್ನಾಗಿ ಓದಿ ದೊಡ್ಡ ಪೊಲೀಸ್ ಆಗಬೇಕು ಎಂದೆಲ್ಲ ಕನಸು ಕಂಡಿದ್ದೇ ಬಂತು. ಆದರೆ ನನ್ನ ಚಿಕ್ಕಪ್ಪ ನೆನೆಸಿಕೊಂಡವನು ನನ್ನನ್ನು ಮನೆಗೇ ಕರೆದುಕೊಂಡು ಹೋಗಲಿಲ್ಲ. ಸೀದಾ ತನ್ನ ಹೋಟೆಲಿನಲ್ಲಿ ಕೆಲಸದಾಳಾಗಿ ಸೇರಿಸಿಕೊಂಡ. ಚಿಕ್ಕಪ್ಪ, ನಾನೂ ಶಾಲೆಗೆ ಹೋಗಬೇಕು, ಯಾವಾಗ ಕರ್ಕೊಂಡು ಹೋಗ್ತೀಯಾ ಎಂದು ತಡೆಯಲಾರದೆ ಕೇಳಿದೆ. ನಿನ್ನನ್ನು ಶಾಲೆಗೆ ಸೇರಿಸೋಕೆ ಕರ್ಕೊಂಡು ಬಂದದ್ದಲ್ಲ ನಾನು. ನಿಮ್ಮಪ್ಪ ಬಿದ್ದು ಮೂಲೆ ಹಿಡಿದ. ಅವನ ಸಂಸಾರದ ಖರ್ಚಿಗೆ ನಾನು ಹಣ ಕಳಿಸಬೇಕು ಅಂತ ನನ್ನಮ್ಮ ದಮ್ಮಯ್ಯ ಹಾಕಿದಳು. ಧರ್ಮಕ್ಕೆ ದುಡ್ಡು ಕಳಿಸೋಕೆ ನನಗೇನು ಹುಚ್ಚ, ಅದಕ್ಕೆ ನಿನ್ನನ್ನು ಇಲ್ಲಿ ಕೆಲಸಕ್ಕೆ ಕರ್ಕೊಂಡು ಬಂದಿದ್ದು ಎಂದಾಗ ನನ್ನನ್ನು ಯಾರೋ ಹಾಳು ಬಾವಿಯಲ್ಲಿ ನೂಕಿದಂತಾಯಿತು. ಅಂದಿನಿಂದ ನನಗವನು ಚಿಕ್ಕಪ್ಪನಾಗಿ ಉಳಿಯಲಿಲ್ಲ.
ಅವನು ನನ್ನ ಸಾಹುಕಾರ, ನಾನೊಬ್ಬ ಹೋಟೆಲ್ ಕಾರ್ಮಿಕ. ಇಷ್ಟೇ ಸಂಬಂಧ ನಮ್ಮಿಬ್ಬರ ನಡುವೆ ಉಳಿದಿತ್ತು. ಕಾರ್ಮಿಕ ಇಲಾಖೆಯವರು ಬಂದಾಗ ಮಾತ್ರ ಚಿಕ್ಕ ವಯಸ್ಸಿನ ನನ್ನನ್ನು ಛೇ ಛೇ, ಇವನು ನನ್ನ ಸಂಬಂಧಿ, ಸುಮ್ಮನೆ ಬೆಂಗಳೂರು ನೋಡೋಕ್ಕೆ ಬಂದದ್ದು ಎಂದು ಸುಳ್ಳು ಹೇಳಿಯೋ ಇಲ್ಲ ಅವರ ಕೈ ಬಿಸಿ ಮಾಡಿಯೋ ಬಚಾವಾಗುತ್ತಿದ್ದ. ಯಾರೋ ತಿಂದು ಬಿಟ್ಟು ಹೋದ ಪ್ಲೇಟ್ಗಳನ್ನು ತೆಗೆದು ಟೇಬಲ್ ಕ್ಲೀನ್ ಮಾಡುವಾಗ ನನಗೆ ವಾಕರಿಕೆ ಬಂದಂತೆ ಆಗುತ್ತಿತ್ತು. ನನ್ನ ಮನೆಯಲ್ಲಿ ನಾನು ಕುಡಿದ ಹಾಲಿನ ಲೋಟವನ್ನು ಸಹ ನನ್ನಮ್ಮ ತೊಳೆಯುತ್ತಿದ್ದಳು. ಬಚ್ಚಲಿನಲ್ಲಿ ಕೂತು ಲೋಟ ಪ್ಲೇಟ್ ತೊಳೆಯುವಾಗ ಅಲ್ಲಿಂದ ಓಡಿ ಹೋಗಿ ಬಿಡಬೇಕೆನಿಸುತ್ತಿತ್ತು. ಅಡುಗೆ ಭಟ್ಟರಾದ ರಂಗಣ್ಣ ನನ್ನನ್ನು ತನ್ನ ಮಗನಂತೆ ನೋಡಿಕೊಳ್ಳುತ್ತಿದ್ದರು. ಅಮ್ಮನನ್ನು ನೆನೆಯುತ್ತಾ ನಾನು ಒಮ್ಮೊಮ್ಮೆ ರಾತ್ರಿ ಬಿಕ್ಕುವಾಗ ಅವರೇ ನನ್ನನ್ನು ತಬ್ಬಿ ಸಮಾಧಾನ ಮಾಡುತ್ತಿದ್ದರು. ಕಂದ, ಅಳಬೇಡ, ಇವತ್ತು ಆ ದೇವರು ನಿನಗೆ ಕಷ್ಟ ಕೊಟ್ಟಿರಬಹುದು, ಆದರೆ ನಾಳೆ ನಿನಗೆ ಖಂಡಿತ ಒಳ್ಳೆಯದಾಗುತ್ತದೆ ಎಂದು ನನ್ನ ಕಣ್ಣೀರು ಒರೆಸಿ ನನ್ನಲ್ಲಿ ಧೈರ್ಯ ತುಂಬುತ್ತಿದ್ದರು. ಹೋಟೆಲಿನ ಇತರ ಕೆಲಸದವರ ಜೊತೆಗೆ ಗೋಣಿಚೀಲ ಹಾಸಿಕೊಂಡು ಮಲಗುತ್ತಿದ್ದೆ. ಹೋಟೆಲಲ್ಲಿ ಸಿಗುವ ತಿಂಡಿ ಕೂಡ ತಿನ್ನಲು ಬಿಡುತ್ತಿರಲಿಲ್ಲ. ನಮಗಾಗಿ ಅಡುಗೆ ಭಟ್ಟರು ಬೇರೆ ಅನ್ನ ಸಾರು ಮಾಡುತ್ತಿದ್ದರು, ಅದನ್ನೇ ಉಣ್ಣಬೇಕು. ಬರಬರುತ್ತಾ ಚಿಕ್ಕಪ್ಪನ ಮೇಲಿನ ಪ್ರೀತಿ ಹೋಗಿ ದ್ವೇಷ ತುಂಬತೊಡಗಿತ್ತು. ಆದರೆ ನಾನು ಅಸಹಾಯಕನಾಗಿದ್ದೆ. ಒಮ್ಮೆ ಚಿಕ್ಕಪ್ಪನ ಜೊತೆಗೆ ಊರಿಗೆ ಹೋದವನು, ನಾನು ವಾಪಸ್ ಹೋಗೋದಿಲ್ಲ ಅಮ್ಮ, ನಂಗಲ್ಲಿ ಚಿಕ್ಕಪ್ಪ ತುಂಬ ಕಷ್ಟ ಕೊಡ್ತಾನೆ, ಎಷ್ಟೊಂದು ಕೆಲಸ ಹೇಳ್ತಾನೆ, ಪಾತ್ರೆ ತೊಳಿಬೇಕು, ಟೇಬಲ್ ಕ್ಲೀನ್ ಮಾಡಬೇಕು ಎಂದು ಅತ್ತಿದ್ದೆ. ಆದರೆ ಅಮ್ಮ ನನ್ನನ್ನು ತಬ್ಬಿ, ಅಳಬೇಡ ಕಂದ, ಈ ಮನೆ ನಡೀತಾ ಇರೋದೇ ನಿನ್ನ ದುಡಿಮೆಯಿಂದ, ನಮ್ಮ ಸುಖಕ್ಕೆ ನಿನ್ನನ್ನು ಬಲಿ ಕೊಟ್ಟೆ ಅಂತ ಅನಿಸಿ ನನಗೂ ರಾತ್ರಿ ನಿದ್ದೆ ಬರೋದಿಲ್ಲ. ಆದರೆ ನಾನು ಅಸಹಾಯಕಳು, ನಿನ್ನ ಚಿಕ್ಕಪ್ಪನೂ ಯಾರದೋ ಕೈ ಕೆಳಗೆ ದುಡಿದವನು. ಇವತ್ತು ನೋಡು, ಅವನು ದೊಡ್ಡ ಸಾಹುಕಾರ. ನೀನೂ ಒಂದಷ್ಟು ವರ್ಷ ಅಲ್ಲಿ ಕೆಲಸ ಮಾಡಿ ಸ್ವಲ್ಪ ದೊಡ್ಡವನಾದ ಮೇಲೆ ನಿನ್ನದೇ ಹೋಟೆಲ್ ತೆಗಿ, ಇಲ್ಲದಿದ್ದರೆ ಯಾರದಾದರೂ ಹೋಟೆಲ್ನಲ್ಲಿ ಸಪ್ಲೈಯರ್ ಆಗಿ ಸೇರಿಕೊ ಎಂದು ಸಂತೈಸಿದ್ದಳು. ಆ ಚಿಕ್ಕ ವಯಸ್ಸಿನಲ್ಲೂ ನನಗೆ ಅವಳ ಮಾತು ಕನಸೊಂದನ್ನು ಬಿತ್ತಿತ್ತು. ಕಾಲ ಉರುಳುತ್ತಾ ಹೋಯಿತು. ನಾನು ದೊಡ್ಡವನಾದಂತೆ ನನಗೂ ಚಿಕ್ಕಪ್ಪನ ಹೋಟೆಲ್ನಲ್ಲಿ ಸಪ್ಲೈಯರ್ ಆಗಿ ಬಡ್ತಿ ಸಿಕ್ಕಿತು. ಕನಿಷ್ಠ ಮುಸುರೆ ಪಾತ್ರೆ ತೊಳೆಯುವ ಕೆಲಸದಿಂದ ಬಿಡುಗಡೆ ಸಿಕ್ಕಿತು. ಅದೊಂದು ದಿನ ಹೋಟೆಲ್ಗೆ ಬೇಕಾಗುವ ತರಕಾರಿ ಮತ್ತು ಸಾಮಾನುಗಳನ್ನು ತರಲು ಹೋದಾಗ ಅಲ್ಲಿ ಮಾದೇಶ ಸಿಕ್ಕಿದ. ಅವನು ಮೊದಲು ಚಿಕ್ಕಪ್ಪನ ಹೋಟೆಲ್ನಲ್ಲಿ ಸಪ್ಲೈಯರ್ ಆಗಿದ್ದವನು. ಈಗ ತನ್ನದೇ ಪುಟ್ಟದೊಂದು ಟೀ ಸ್ಟಾಲ್ ಇಟ್ಟಿದ್ದ. ಎಷ್ಟು ದಿನ ಅಂತ ದುಡಿದು ದುಡಿದು ನಿನ್ನ ಚಿಕ್ಕಪ್ಪನ ಖಜಾನೆ ತುಂಬ್ತೀಯ? ಕೃತಜ್ಞತೆ ಇಲ್ಲದ ಮನುಷ್ಯ ಅವನು. ನನಗೆ ಪರಿಚಯದವರೊಬ್ಬರ ಹೋಟೆಲ್ ನಡೆಸೋಕೆ ಜನ ಬೇಕಾಗಿದೆ, ಅವರಿಗೆ ತಿಂಗಳಿಗೆ ಇಂತಿಷ್ಟು ಅಂತ ಹಣ ಕೊಟ್ಟರೆ ಮುಗಿಯಿತು, ಉಳಿದ ಲಾಭ ಎಲ್ಲ ನಿನಗೆ ಎಂದು ಸಲಹೆ ಇತ್ತ. ಮಾದೇಶನ ಜೊತೆಗೆ ಹೋಗಿ ಅವರನ್ನು ಭೇಟಿ ಮಾಡಿ ಮಾತು ಕುದುರಿಸಿ ಬಂದೆ. ಚಿಕ್ಕಪ್ಪ ನನಗೆ ಹೋಟೆಲ್ ಬಿಟ್ಟು ಹೋಗದಂತೆ ಏನೇನೋ ಆಮಿಷ ತೋರಿದ. ಸಂಬಳ ಜಾಸ್ತಿ ಮಾಡುತ್ತೇನೆಂದ. ನೀನು ಆ ಹೋಟೆಲ್ಗೆ ಸೇರಿ ದಿವಾಳಿಯಾಗುತ್ತೀಯ ಎಂದು ಹೆದರಿಸಿದ.
ನಾನು ಅವನ ಮಾತನ್ನು ಗಾಳಿಗೆ ತೂರಿ ಆ ಹೋಟೆಲ್ ಸಾರಥ್ಯ ಹಿಡಿದೆ. ಬರೀ ಸೌತ್ ಇಂಡಿಯನ್ ತಿಂಡಿಗಳಿದ್ದ ಹೋಟೆಲ್ನಲ್ಲಿ ನಿಧಾನಕ್ಕೆ ಚಾಟ್ ಐಟಂಗಳನ್ನು ಶುರು ಮಾಡಿದೆ. ವ್ಯಾಪಾರ ಕುದುರತೊಡಗಿತು. 2 ವರ್ಷ ಕಳೆಯುವುದರಲ್ಲಿ ಆ ಹೋಟೆಲ್ ಓನರ್ ತಮ್ಮ ಒಬ್ಬಳೇ ಮಗಳು ರುಕ್ಮಿಣಿಯನ್ನು ನನಗೆ ಮದುವೆ ಮಾಡಿ ಕೊಟ್ಟಿದ್ದಲ್ಲದೆ ಹೋಟೆಲನ್ನು ನನ್ನ ಹೆಸರಿಗೆ ಬರೆದು ನನ್ನನ್ನು ಮನೆ ಅಳಿಯನಾಗಿ ಮಾಡಿಕೊಂಡರು. ಜೀವನ ಚಕ್ರ ತಿರುಗಿತ್ತು. ನಾನು ಮೇಲೇರಿದ್ದೆ, ಚಿಕ್ಕಪ್ಪ ನೆಲಕಚ್ಚಿದ್ದ. ಅವನ 2 ಗಂಡು ಮಕ್ಕಳು ದುರಭ್ಯಾಸಗಳ ದಾಸರಾಗಿದ್ದರು. ಅಪ್ಪ ಕೂಡಿಟ್ಟ ದುಡ್ಡನ್ನೆಲ್ಲ ಕುಡಿತಕ್ಕೆ, ಜೂಜಿಗೆ ಎಂದು ದಿವಾಳಿ ಎಬ್ಬಿಸಿದ್ದರು. ಅವನ ಹೋಟೆಲ್ ಇದ್ದ ಜಾಗ ರಸ್ತೆ ಅಗಲೀಕರಣದ ಹಿನ್ನೆಲೆಯಲ್ಲಿ ನೆಲಸಮವಾಗಿತ್ತು. ಪರಿಹಾರವಾಗಿ ಬಂದ ಬಹುಪಾಲ ಹಣವನ್ನು ಮಕ್ಕಳು ಲಪಟಾಯಿಸಿದ್ದರು. ಜೀವನ ಸಾಗಿಸುವುದೇ ಕಷ್ಟವಾಗಿರುವಾಗ ಚಿಕ್ಕಪ್ಪ ಚಿಕ್ಕಮ್ಮ ಪುಟ್ಟದೊಂದು ಗೂಡಂಗಡಿ ತೆರೆದಿದ್ದರೆಂದು ಯಾರೋ ನನಗೆ ಸುದ್ದಿ ಹೇಳಿದ್ದರು. ಇದೀಗ ಸಾವಿನಂಚಿನಲ್ಲಿದ್ದ ಚಿಕ್ಕಪ್ಪ. ಕಾರಿನಿಂದ ಇಳಿದು ಚಿಕ್ಕಪ್ಪನ ಮನೆಯೊಳಗೆ ಹೋದೆ. ಮಂಚದ ಮೇಲೆ ಮೂಳೆಯ ಹಂದರವಾಗಿ ಮಲಗಿದ್ದ ಚಿಕ್ಕಪ್ಪ. ಎಂಥ ದೊಡ್ಡ ಆಸಾಮಿ, ಈ ಕಾಯಿಲೆ ಅವನನ್ನು ಎಂಥ ವಿಕಾರ ಮಾಡಿಬಿಟ್ಟಿತಲ್ಲ ಎನಿಸಿತು. ನನ್ನನ್ನು ನೋಡುತ್ತಿದ್ದಂತೆ ಅವನ ಕಣ್ಣಂಚಿನಿಂದ ನೀರಿಳಿಯತೊಡಗಿತು. ತನ್ನ ಎರಡೂ ಕೈ ಜೋಡಿಸಿ, ದೇವರು ನನಗೆ ತಕ್ಕ ಶಾಸ್ತಿ ಮಾಡಿದ ರಾಘು ಅಂದ. ನನಗೂ ಅಳು ಬಂತು. ಅವನ ಈಗಿನ ಪರಿಸ್ಥಿತಿ ನೆನೆದೋ ನನ್ನ ಅವತ್ತಿನ ಪರಿಸ್ಥಿತಿ ನೆನೆದೋ ನನಗೂ ಗೊತ್ತಿಲ್ಲ. ಅಲ್ಲಿ ಹೆಚ್ಚು ಹೊತ್ತು ನಿಲ್ಲಲು ಮನಸ್ಸಾಗಲಿಲ್ಲ. ಚಿಕ್ಕಮ್ಮನ ಕೈಗೆ 2 ಲಕ್ಷ ಮೊತ್ತದ ಚೆಕ್ ಬರೆದುಕೊಟ್ಟು, ನನ್ನಿಂದ ಇನ್ನೂ ಏನಾದರೂ ಹಣ ಸಹಾಯ ಬೇಕಾದರೆ ಕೇಳಿ ಚಿಕ್ಕಮ್ಮ, ನೀವು ನಾನು ನಿಮ್ಮ ಗಂಡನ ಹೋಟೆಲ್ನಲ್ಲಿ ಜೀತದಾಳಾಗಿದ್ದಾಗ ಕೆಲವೊಮ್ಮೆ ಚಿಕ್ಕಪ್ಪನಿಗೆ ಗೊತ್ತಾಗದ ಹಾಗೆ ನಿಮ್ಮ ಮಗನ ಕೈಯಲ್ಲಿ ನನಗೆ ಹಬ್ಬದೂಟ ಕಳಿಸಿಕೊಟ್ಟಿದ್ದು ನಾನಿನ್ನೂ ಮರೆತಿಲ್ಲ ಎಂದೆ. ಅಷ್ಟರಲ್ಲಿ ನನ್ನ ಮೊಬೈಲ್ ರಿಂಗಾಯಿತು. ಊರಿನಿಂದ ಗಣೇಶಣ್ಣನ ಫೋನ್. ರಾಘು, CET result ಬಂತು ಕಣೋ, ನನ್ನ ಮಗನ CET ranking 3000 ಬಂದಿದೆ. ಆದರೆ ಏನು ಮಾಡುವುದು, ನನ್ನ ಹತ್ತಿರ ಹಣ ಎಲ್ಲಿದೆ? ನಾನು ಇಂಜಿನಿಯರಿಂಗ್ ಬೇಡ, ಇಲ್ಲೇ ಊರಲ್ಲೇ ಡಿಗ್ರಿ ಸೇರು ಅಂದಿದ್ದೀನಿ ಎಂದ. ಗಣೇಶಣ್ಣ, ನನಗೆ ನನ್ನ ಮಗ ಬೇರೆ ಅಲ್ಲ, ನಿನ್ನ ಮಗ ಬೇರೆ ಅಲ್ಲ. ಅವನನ್ನು ಬೆಂಗಳೂರಿನ ನನ್ನ ಮನೆಯಲ್ಲೇ ಇಟ್ಕೊಂಡು ನಾನೇ ಖರ್ಚು ಮಾಡಿ ಇಂಜಿನಿಯರಿಂಗ್ ಓದಿಸ್ತೀನಿ, ಹೆದರಬೇಡ, ಅವನನ್ನು ನನ್ನ ಹೋಟೆಲಿನಲ್ಲಿ ದುಡಿಯೋಕೆ ಹೇಳೋದಿಲ್ಲ ಎನ್ನುತ್ತಾ ತಿರುಗಿ ನೋಡಿದೆ. ಚಿಕ್ಕಪ್ಪ ಉಸಿರಾಡಲು ತೇಕುತ್ತಿದ್ದ, ಮುಖ ಬಿಳಿಚಿಕೊಂಡಿತ್ತು. ನನ್ನ ಮಾತಿನಿಂದಲೋ ಕ್ಯಾನ್ಸರ್ ಕಾಯಿಲೆಯ ನೋವಿನಿಂದಲೋ ತಿಳಿಯಲಿಲ್ಲ.